ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ ಇಪ್ಪತ್ತೊಂಬತ್ತು. ಡೈನಿಂಗ್ ಟೇಬಲ್ನಲ್ಲೇ ತನ್ನ ಸೆಲ್ ಫೋನ್ ಅನ್ನು ಬಿಟ್ಟು ಹೋಗಿದ್ದ ಜ್ಯೇಷ್ಠ ಅದನ್ನು ತೆಗೆದುಕೊಳ್ಳಲೆಂದು ಬಂದವನಿಗೆ ಜನನಿ ಬಿಕ್ಕಿ ಬಿಕ್ಕಿ ಅಳುತ್ತಿರುವ ಸದ್ದು ಕೇಳಿ ಮನಸ್ಸು ತಡೆಯದಾಯಿತು. ಹಿತವಾದ ಸ್ಪರ್ಶ. ಅಂದರೆ ನಿಜವಾಗಿಯೂ ಜ್ಯೇಷ್ಠ ತನ್ನ ರೂಮಿನಲ್ಲಿದ್ದಾನಾ? ಜನನಿ ಅವನ ಕೊರಳಿಗೆ ಜೋತು ಬಿದ್ದಿದ್ದಳು. ಜ್ಯೇಷ್ಠ ಬೆಳಗ್ಗೆ ಅವಳು ಏಳುವ ಮೊದಲೇ ಮನೆ ಬಿಟ್ಟರೆ ರಾತ್ರಿ ಅವಳು ಮಲಗಿದ ಮೇಲೆ ಮನೆಗೆ ಬರುತ್ತಿದ್ದುದು. ಅವಳು ತನ್ನ ನಿರ್ಧಾರ ಬದಲಾಯಿಸಿರಬಹುದೇ ಅವನು ಕಾಯುತ್ತಿದ್ದ. ಇಲ್ಲ, ಅವಳಲ್ಲಿ ಯಾವುದೇ ಬದಲಾವಣೆಯೂ ಇಲ್ಲ. ಅವಳಾಗಿ ಎಂದೂ ಅವನನ್ನು ನೋಡುವ ಉತ್ಸಾಹವನ್ನು ತೋರಲೇ ಇಲ್ಲ. ಅವನ ಬಳಿ ಮಾತಾಡಲೂ ಬರುತ್ತಿರಲಿಲ್ಲ. ಅವಳಾಗೇ ಅವನಿಂದ ಅಂತರ ಕಾಪಾಡಿಕೊಳ್ಳುತ್ತಿದ್ದಳಲ್ಲ, ಆದ್ದರಿಂದ ಅವನು ಮಾತಾಡಿಸಲು ಹೋಗಲಿಲ್ಲ. ಮತ್ತೆ ಎರಡು ದಿನಗಳು ಕಳೆದವು. ಈಗ ಅವಳಿಗೆ ತಾನಾಗಿಯೇ ಎದ್ದು ಓಡಾಡಲು ಸಾಧ್ಯವಾಗುತ್ತಿತ್ತು. ಅವರಿಬ್ಬರ ಮಧ್ಯೆ ಯಾವುದೇ ಮಾತುಕತೆಯೂ ನಡೆಯುತ್ತಿರಲಿಲ್ಲ. ಒಂದು ರೀತಿಯ ಶೀತಲ ಸಮರ ಎಂದೇ ಹೇಳಬೇಕು. ಅಂದು ಜನನಿ ಸಿರಿಯವರ ಬಳಿಯೂ ಅದೇ ವಿಚಾರವನ್ನು ಹೇಳಿಬಿಟ್ಟಿದ್ದಳು. ಆಂಟಿ, ನಾನು ನಿಮ್ಮ ಮಗನಿಗೆ ಯೋಗ್ಯವಾದ ಹುಡುಗಿಯಲ್ಲ. ನಾನೀಗ ಅವರನ್ನ ಮದುವೆ ಆಗ್ಬಾರ್ದು ಅಂತ ತೀರ್ಮಾನ ಮಾಡಿದ್ದೀನಿ. ನಿಮ್ಮ ಮಗನಿಗೂ ಈ ವಿಚಾರ ತಿಳಿಸಿದ್ದೀನಿ. ಬೇರೆ ಕಡೆ ಹುಡುಗಿ ನೋಡಿ ಮದುವೆ ಮಾಡಿಸಿ ಆಂಟಿ. ನನ್ನಿಂದ ಯಾವ ಅಭ್ಯಂತರನೂ ಇಲ್ಲ. ಯಾಕಮ್ಮ, ಏನಾಯ್ತು? ನನ್ನ ಮಗ ಏನಾದರೂ ನಿನ್ನ ಮನಸ್ಸಿಗೆ ನೋವಾಗುವ ಹಾಗೆ ವರ್ತಿಸಿದ್ದಾನಾ? ಅದಕ್ಕಾಗಿ ನೀನು ಈ ರೀತಿ ಹೇಳ್ತಾ ಇದ್ದೀಯಾ? ಆತಂಕದಿಂದಲೇ ಕೇಳಿದರು ಸಿರಿ. ಇಲ್ಲ ಆಂಟಿ, ಹಾಗೇನೂ ಇಲ್ಲ. ಮುಂದೆ ಯಾವುದೇ ಅನಾಹುತ ಆಗ್ಬಾರ್ದು ಅಂತ ನಾನು ಈ ನಿರ್ಧಾರಕ್ಕೆ ಬಂದಿರೋದು. ಹುಡುಗಿ ತುಂಬಾ ನೊಂದುಕೊಂಡಿದ್ದಾಳೆ, ಅದಕ್ಕಾಗಿ ಹೇಳುತ್ತಿದ್ದಾಳೆ ಎಂದು ಸಿರಿಯವರಿಗೆ ಅರ್ಥವಾಗಿತ್ತು. ಇದೆಲ್ಲ ಬಾಯಲ್ಲಿ ಹೇಳಿದಷ್ಟು ಸುಲಭ ಅಲ್ಲ. ಜ್ಯೇಷ್ಠ ಕಟ್ಟಿರುವ ತಾಳಿ ಇದೆ ನಿನ್ನ ಕುತ್ತಿಗೆಯಲ್ಲಿ. ಆದರೆ ಅವರಿಬ್ಬರು ಮದುವೆಯಾಗದ್ದರಿಂದ ಡಿವೋರ್ಸ್ನ ಅವಶ್ಯಕತೆ ಇರಲಿಲ್ಲ. ಅವರ ಮುಂದಿನ ವೈವಾಹಿಕ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಅವರು ಬೇರೆ ಹುಡುಗೀನ ಮದುವೆ ಆಗ್ಲೇಬೇಕು. ಇದುವರೆಗೂ ಏನೂ ಹೇಳದ ಹುಡುಗಿ ಈಗ ಹೀಗೆ ಹೇಳುತ್ತಿದ್ದಾಳೆ ಎಂದರೆ ಅವಳಿಗೆ ಮುಂದೆ ವೈವಾಹಿಕ ಜೀವನ ನಡೆಸಲು ಏನಾದರೂ ತೊಂದರೆ ಇದೆಯೇ? ಆಕ್ಸಿಡೆಂಟ್ ಆದ ಬಳಿಕ ವೈದ್ಯರು ಆ ಬಗ್ಗೆ ಏನಾದರೂ ಹೇಳಿರಬಹುದೇ? ಜ್ಯೇಷ್ಠ ಬಂದ ಬಳಿಕ ಅವನಲ್ಲಿ ಇಂದು ವಿಚಾರಿಸಬೇಕೆಂದುಕೊಂಡು ಸುಮ್ಮನಾಗಿ ಬಿಟ್ಟಿದ್ದರು ಸಿರಿ. ಸಾಮಾನ್ಯವಾಗಿ ಯಾವಾಗಲೂ ಮಧ್ಯಾಹ್ನ ಸಿರಿ ಮತ್ತು ಜನನಿ ಇಬ್ಬರೂ ಒಟ್ಟಿಗೆ ಕೂತು ಊಟ ಮಾಡುತ್ತಿದ್ದರು. ಜ್ಯೇಷ್ಠ ಈಗ ಮಧ್ಯಾಹ್ನ ಊಟಕ್ಕೆಂದು ಮನೆಗೆ ಬರುತ್ತಿರಲಿಲ್ಲ. ಆದರೆ ಅಂದು ಸುಮಾರು ಹನ್ನೆರಡು ಗಂಟೆಗೆ ಜ್ಯೇಷ್ಠನಿಂದ ಕರೆ ಬಂದಿತ್ತು. ಅಮ್ಮ, ನಾನು ಇವತ್ತು ಸ್ಪೆಷಲ್ ಗೆಸ್ಟ್ ಒಬ್ಬಳನ್ನ ಕರ್ಕೊಂಡು ಬರ್ತಾ ಇದ್ದೀನಿ. ಇವತ್ತು ಸ್ಪೆಷಲ್ ಅಡುಗೆ ಮಾಡಿಸು. ಸಿರಿಯವರು ಅವನ ಕರೆ ಸ್ವೀಕರಿಸಿ ಮಾತಾಡುವಾಗ ಜನನಿಯೂ ಅವರ ಬಳಿಯೇ ಇದ್ದಳು. ಯಾರಪ್ಪ ಅದು ಗೆಸ್ಟು? ಅವರಿಗೆ ಏನೇನು ಇಷ್ಟ ಅಂತ ಕೇಳಿ ತಿಳಿಸು, ಅದೇ ಅಡುಗೆ ಮಾಡಿಸ್ತೀನಿ. ಅವನು ಏನು ಉತ್ತರಿಸಿದ ಎಂದು ಅವಳಿಗೆ ಗೊತ್ತಾಗಲಿಲ್ಲ. ಅವಳಿಗೆ ಜಾಮೂನ್ ಇಷ್ಟನಾ? ಅವಳ ಇಷ್ಟದ ಸಿಹಿಯನ್ನೇ ಮಾಡಿಸೋಣ ಎಂದು ಉತ್ತರಿಸಿದರು ಸಿರಿ. ಬಳಿಕ ಜನನಿಯತ್ತ ತಿರುಗಿ ಹೇಳಿದರು.
ಇವತ್ತು ನಮ್ಮ ಮನೇಗೆ ಗೆಸ್ಟ್ ಬರ್ತಿದಾಳೆ. ಸ್ಪೆಷಲ್ ಅಡಿಗೆ ಮಾಡಿಸ್ಬೇಕು. ನಾನು ಅಡಿಗೆಯವಳಿಗೆ ಸಹಾಯ ಮಾಡೋಕೆ ಹೋಗ್ತೀನಿ. ಜನನಿಯ ಉತ್ತರಕ್ಕೂ ಕಾಯದೆ ಅವರು ಅಡುಗೆಮನೆಯತ್ತ ಧಾವಿಸಿದ್ದರು. ಸಿರಿಯವರು ತುಂಬಾ ಉತ್ಸಾಹದಿಂದ ಅಡುಗೆಮನೆಯತ್ತ ಹೊರಟಿದ್ದರು. ಒಂದು ಗಂಟೆ ಸುಮಾರಿಗೆ ಕರೆಗಂಟೆ ಸದ್ದಾಗಿತ್ತು. ಹುಡುಗಿಯೊಬ್ಬಳು ಬರುತ್ತಿದ್ದಾಳೆ ಎಂದು ಗೊತ್ತಾದಾಗ ಜನನಿ ತನ್ನ ರೂಮಿನೊಳಗೆ ಹೋಗಿ ಕುಳಿತುಕೊಳ್ಳಬೇಕೆಂದು ಕೊಂಡಾಗ ಸಿರಿಯವರು. ಜನನಿ, ಈಗೆಲ್ಲಿಗೆ ಹೋಗ್ತಾ ಇದ್ದೀಯಾ? ತುಂಬಾ ದಿನ ಆಯಿತು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡಿ. ಇವತ್ತು ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ. ಜ್ಯೇಷ್ಠ ಆಗ್ಲೇ ಒಬ್ಬಳು ಹುಡುಗಿಯನ್ನ ನೋಡಿ ಇಟ್ಕೊಂಡಿದ್ದಾನೆ. ನಿನ್ನ ಮಾತು ಕೇಳಿದ್ಮೇಲೆ ತುಂಬಾ ನೊಂದ್ಕೊಂಡಿದ್ದ. ನಿಂಗೆ ಅವನನ್ನ ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ನನ್ನತ್ರ ಹೇಳಿದ್ಯಲ್ಲ, ಇನ್ನು ಎಷ್ಟು ದಿನ ಒಂಟಿಯಾಗಿರೋದು? ಬೇಗ ಒಬ್ಬ ಹುಡುಗಿಯನ್ನ ಹುಡುಕು ಅಂತ ಹೇಳಿದ್ದೆ. ಸೃಷ್ಟಿ ಅಂತ ಅವನ ಫ್ರೆಂಡಿನ ತಂಗಿ. ಚಿಕ್ಕಂದಿನಿಂದಲೂ ನಮ್ಮ ಮನೇಗೆ ಬಂದು ಹೋಗಿ ಮಾಡ್ತಾ ಇದ್ಲು. ಆದ್ರಿಂದ ನಂಗೂ ಮೊದಲಿಂದ ಪರಿಚಯ ಇದೆ. ನಂಗೂ ಬೇಗ ಮೊಮ್ಮಕ್ಕಳನ್ನು ಎತ್ತಿ ಆಡಿಸ್ಬೇಕು ಅಂತ ಆಸೆ. ಅದಕ್ಕಾಗಿ ಅವನ ಮೇಲೆ ಒತ್ತಡ ಹಾಕ್ತಾ ಇದ್ದೀನಿ. ಕೊನೆಗೂ ಒಪ್ಕೊಂಡಿದ್ದಾನೆ. ಅವಳನ್ನ ಈಗ ಮನೆಗೆ ಕರ್ಕೊಂಡು ಬರ್ತಾ ಇದ್ದಾನೆ. ಆ ಹುಡುಗಿಯನ್ನು ನಿಂಗೆ ಪರಿಚಯ ಮಾಡಿಸ್ತೀನಿ. ಅವರಷ್ಟು ಹೇಳಿದ ಮೇಲೆ ಅವಳಿಗೆ ಅಲ್ಲಿಂದ ಹೋಗಲು ಸಾಧ್ಯವಾಗಲಿಲ್ಲ. ಜನನಿಯ ಎದೆಯಲ್ಲಿ ವಿಚಿತ್ರವಾದ ತಳಮಳ. ಹೇಳಿಕೊಳ್ಳಲಾಗುತ್ತಿಲ್ಲ. ಅನುಭವಿಸಲಾಗುತ್ತಿಲ್ಲ. ಇಷ್ಟು ದಿನ ತನ್ನವನೆಂದುಕೊಂಡವನನ್ನು ಈಗ ಬೇರೊಬ್ಬಳಿಗೆ ಬಿಟ್ಟುಕೊಡಬೇಕು. ತುಂಬಾ ದಿನಗಳಿಂದ ಅವನನ್ನು ನೋಡಿರಲಿಲ್ಲ. ಈಗ ಅವನನ್ನು ಒಮ್ಮೆ ಕಣ್ತುಂಬ ನೋಡಬೇಕೆಂದುಕೊಂಡರೆ ಅವನು ಮದುವೆಯಾಗುತ್ತಿರುವ ಹುಡುಗಿ ಅವನ ಜೊತೆ ಇರುತ್ತಾಳೆ. ಇದು ಸ್ವಯಂಕೃತ ಅಪರಾಧ. ಆದರೂ ಮನಸ್ಸು ಗಟ್ಟಿ ಮಾಡಿಕೊಂಡು ಕುಳಿತಳು. ಅವಳು ನಿಂಬೆಹಣ್ಣಿನ ಬಣ್ಣದ ಸಾರಿ ಉಟ್ಟು ಬಂದಿದ್ದಳು. ಜ್ಯೇಷ್ಠನ ಕೈ ಅವಳ ಸೊಂಟವನ್ನು ಬಳಸಿದ್ದು ಕಂಡು ಜನನಿಗೆ ಹೊಟ್ಟೆಯಲ್ಲಿ ಹುಣಸೆಹಣ್ಣು ಕಿವುಚಿದಂತಾಗಿತ್ತು. ಅವರಿಬ್ಬರೂ ತುಂಬಾ ಆತ್ಮೀಯವಾಗಿ ವರ್ತಿಸುತ್ತಿದ್ದರು. ಸಿರಿಯವರು ಅವರಿಬ್ಬರನ್ನು ಪರಸ್ಪರ ಪರಿಚಯ ಮಾಡಿಸಿದ್ದರು. ಇವಳು ಜನನಿ ಅಂತ. ಜ್ಯೇಷ್ಠನ ಆಫೀಸಲ್ಲಿ ಪಿ ಎ ಆಗಿ ಕೆಲಸ ಮಾಡ್ತಾ ಇದ್ಲು ಎಂದು ಹೇಳಿ ಮತ್ತೆ ಸೃಷ್ಟಿಯತ್ತ ತಿರುಗಿ, ಇವಳು ಸೃಷ್ಟಿ, ನನ್ನ ಭಾವಿ ಸೊಸೆ. ಎಂ ಬಿ ಎ ಮಾಡ್ಕೊಂಡಿದ್ದಾಳೆ ಎಂದು ಹೇಳಿದರು. ಅಷ್ಟರಲ್ಲಿ ಜ್ಯೇಷ್ಠ, ಅಮ್ಮ, ಹೊಟ್ಟೆ ತುಂಬಾ ಹಸೀತಾ ಇದೆ. ಊಟಕ್ಕೆ ರೆಡಿನಾ ಎಂದು ಕೇಳಿದ. ಹಾಂ, ರೆಡಿ ಇದೆ ಎಂದು ಉತ್ತರಿಸಿದರು ಸಿರಿ. ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕುಳಿತಿದ್ದರು. ಸಿರಿಯವರು ಬಲವಂತ ಮಾಡಿ ಭಾವಿ ಸೊಸೆಗೆ ಬಡಿಸುತ್ತಿದ್ದರು. ತಾನಲ್ಲಿ ಪರಕೀಯಳು ಎನಿಸಿತು ಜನನಿಗೆ. ಊಟ ಮಾಡುತ್ತಿದ್ದಾಗ ಜ್ಯೇಷ್ಠನಿಗೆ ನೆತ್ತಿ ಹತ್ತಿದಂತಾಗಿ ಕೆಮ್ಮತೊಡಗಿದ್ದ. ತಕ್ಷಣವೇ ತನ್ನ ಬಳಿಯಿದ್ದ ನೀರಿನ ಲೋಟವನ್ನು ಅವನಿಗೆ ಕೊಡಲು ಹೊರಟಿದ್ದಳು ಜನನಿ. ಆದರೆ ಸೃಷ್ಟಿ ತನ್ನ ನೀರಿನ ಲೋಟವನ್ನು ಅವನಿಗೇ ಇತ್ತಿದ್ದಳು. ಬಳಿಕ ಅವನ ತಲೆಯನ್ನು ತಟ್ಟಿದ್ದಳು. ಸಿರಿಯವರು ತನ್ನ ಮಗನನ್ನು ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀಯಾ ಎಂಬಂತೆ ಮೆಚ್ಚುಗೆಯಿಂದ ಸೃಷ್ಟಿಯತ್ತ ನೋಟ ಬೀರಿದ್ದರು. ಜನನಿಗೆ ಅಲ್ಲಿ ಅವರ ಮುಂದೆ ಕುಳಿತು ಊಟ ಮಾಡಲು ತುಂಬಾ ಕಷ್ಟವಾಗುತ್ತಿತ್ತು. ಹೇಗೋ ಕಷ್ಟಪಟ್ಟು ಊಟದ ಶಾಸ್ತ್ರ ಮಾಡಿ ಅಲ್ಲಿಂದ ಎದ್ದು ಹೊರಟಿದ್ದಳು.
ಆಗ ಸೃಷ್ಟಿ, ಇವತ್ತು ಪೂರ್ತಿ ದಿನ ನನ್ನ ಜೊತೆನೇ ಇರ್ಬೇಕು ಅಂತ ಜ್ಯೇಷ್ಠನಿಗೆ ಹೇಳಿದ್ದೀನಿ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಇಷ್ಟು ಹೊತ್ತು ಶಾಪಿಂಗ್ ಹೋಗಿದ್ವಿ. ಜ್ಯೇಷ್ಠ ನಂಗಿವತ್ತು ಏನೇನೆಲ್ಲ ಕೊಡಿಸಿದ್ದ ಅಂತ ಆಮೇಲೆ ತೋರಿಸ್ತೀನಿ ಆಂಟಿ. ಸಂಜೆ ಒಂದು ಒಳ್ಳೆ ಫಿಲಂಗೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದೀನಿ, ಅದಕ್ಕೂ ಒಪ್ಕೊಂಡಿದ್ದಾನೆ ಎಂದು ಹೇಳಿದವಳು ಬಳಿಕ ಜನನಿಯತ್ತ ತಿರುಗಿ, ಜ್ಯೇಷ್ಠ ನಂಗಿವತ್ತು ಕೊಡಿಸಿರೋ ವೆಸ್ಟರ್ನ್ ಫ್ರಾಕ್ ಹಾಕಿ ತೋರಿಸ್ತೀನಿ ಎಂದು ಹೇಳುತ್ತಾ ಅವನ ಬಳಿ ಕಾರಿನ ಕೀ ಪಡೆದು ಡ್ರೆಸ್ಗಳನ್ನು ತರಲು ಹೋಗಿದ್ದಳು. ಅವಳು ರೂಮ್ನಲ್ಲಿ ಡ್ರೆಸ್ ಹಾಕಿಕೊಳ್ಳುತ್ತಾ ಅಲ್ಲಿಂದಲೇ ಕೂಗಿದಳು. ನಂಗೆ ಡ್ರೆಸ್ನ ಜಿಪ್ ಹಾಕೋಕೆ ಆಗ್ತಾ ಇಲ್ಲ, ಒಂದ್ಸಲ ಬಂದು ಜಿಪ್ ಹಾಕ್ತೀರಾ ಪ್ಲೀಸ್. ಜನನಿಗೆ ಅಲ್ಲಿ ನಿಲ್ಲಲಾಗಲಿಲ್ಲ. ಅವಳ ಕಣ್ಣುಗಳಾಗಲೇ ತುಂಬಿದ್ದವು. ಅವಳು ಸೀದಾ ತನ್ನ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದಳು. ದಿಂಬಿನಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅಳತೊಡಗಿದಳು ಜನನಿ. ಸಿರಿಯವರು ನಗುತ್ತಾ ಆ ರೂಮಿನೊಳಗೆ ಹೋಗಿದ್ದರು. ದೇಹ ಬೆಳೆದಿದೆ, ಆದರೆ ಬುದ್ಧಿ ಬೆಳೆದಿಲ್ಲ. ಇನ್ನೂ ಪುಟ್ಟ ಮಕ್ಕಳ ಹಾಗೆ ಆಡ್ತಿದ್ದೀಯಲ್ಲ ಎಂದು ಹೇಳುತ್ತಾ ಅವಳ ಡ್ರೆಸ್ನ ಜಿಪ್ ಹಾಕಿದ್ದರು. ಆದರೆ ರೂಮ್ನೊಳಗೆ ಅಳುತ್ತಾ ಇದ್ದ ಜನನಿಗೆ ಇದು ಗೊತ್ತೇ ಆಗಲಿಲ್ಲ. ಅವಳು ಜ್ಯೇಷ್ಠನೇ ಆ ಕೆಲಸ ಮಾಡಿದ್ದಾನೆ ಎಂದಂದುಕೊಂಡಿದ್ದಳು. ಸ್ವಲ್ಪ ಹೊತ್ತಾದ ಬಳಿಕ ಸೃಷ್ಟಿಯೇ ಅವಳ ರೂಮಿನ ಬಾಗಿಲನ್ನು ತಟ್ಟಿದ್ದಳು. Sorry for the disturb. ನಾನು ಈ ಡ್ರೆಸ್ಸಲ್ಲಿ ಹೇಗೆ ಕಾಣ್ತೀನಿ ಅಂತ ಹೇಳ್ತೀರಾ ಪ್ಲೀಸ್. ಜನನಿಗೆ ಬೇರೆ ದಾರಿಯಿಲ್ಲದೆ ಅವಳು ವಾಶ್ ರೂಮಿಗೆ ಹೋಗಿ ಮುಖ ತೊಳೆದುಕೊಂಡು ಬಂದು ಬಾಗಿಲು ತೆರೆದಿದ್ದಳು. ಆದರೆ ಅವಳ ಕಣ್ಣುಗಳಲ್ಲಿ ಅತ್ತ ಗುರುತು ಕಾಣಿಸುತ್ತಿತ್ತು. ಕಪ್ಪು ಮತ್ತು ಕೆಂಪು ಬಣ್ಣಗಳಿದ್ದ ಆ ವೆಸ್ಟರ್ನ್ ಫ್ರಾಕ್ನಲ್ಲಿ ಅವಳು ಪುಟ್ಟ ಹುಡುಗಿಯಂತೆ ಕಾಣಿಸುತ್ತಿದ್ದಳು. You look so nice, ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ ಸೃಷ್ಟಿಯ ಬಳಿ ಹೇಳಿದಳು ಜನನಿ. Thank you. ನಿಮಗೆ ಡಿಸ್ಟರ್ಬ್ ಮಾಡಿದ್ದಕ್ಕೆ ಒನ್ಸ್ ಅಗೇನ್ ಸಾರಿ ಎಂದು ಹೇಳುತ್ತಾ ಅವಳ ಎರಡು ಕೆನ್ನೆಗಳಿಗೂ ಮುತ್ತಿಟ್ಟಿದ್ದಳು ಸೃಷ್ಟಿ. ಅವಳ ಕಣ್ಣುಗಳಲ್ಲಿ ಹೊಳಪಿತ್ತು. ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ ಎಂದು ಹೇಳುತ್ತಾ ಸೃಷ್ಟಿ ಮತ್ತೆ ಜ್ಯೇಷ್ಠನ ರೂಮಿಗೆ ಹೊರಟಿದ್ದಳು. ಸ್ವಲ್ಪ ಹೊತ್ತಾದ ಬಳಿಕ ಅವರಿಬ್ಬರು ಸಿನಿಮಾಕ್ಕೆಂದು ಹೊರಟಿದ್ದರು. ಸೃಷ್ಟಿ, ನಿಂಗೆ ನಮ್ಮ ಜ್ಯೇಷ್ಠ ಒಪ್ಪಿಗೆ ಅಂತಂದ್ರೆ ಶುಭಸ್ಯ ಶೀಘ್ರಂ. ಆದಷ್ಟು ಬೇಗ ಮದುವೆ ದಿನಾಂಕ ಗೊತ್ತು ಮಾಡೋಣ. ನಿಮ್ಮ ತಂದೆ ತಾಯಿಯನ್ನು ಮೀಟ್ ಮಾಡೋಕೆ ಯಾವಾಗ ಬರ್ಬೇಕು ಅಂತ ಕೇಳಿ ನಂಗೆ ಕಾಲ್ ಮಾಡಿ ತಿಳಿಸು ಸೃಷ್ಟಿಯ ಬಳಿ ಹೇಳಿದರು ಸಿರಿ. ಸಿರಿಯವರಿಂದು ತುಂಬಾ ಸಂತೋಷಗೊಂಡಿದ್ದಾರೆ ಎಂದೆನಿಸಿತು ಜನನಿಗೆ. ಜನನಿಯ ಮುಖ ಸಪ್ಪಗಾಗಿದ್ದನ್ನು ಸಿರಿಯವರು ಗಮನಿಸಿದ್ದರು. ಅವರಿಬ್ಬರೂ ಹೋದ ಬಳಿಕ ಸಿರಿಯವರು, ನಾನೊಂದ್ಸ್ವಲ್ಪ ಹೊತ್ತು ಮಲಕ್ಕೋತೀನಿ ಎಂದು ಹೇಳಿ ತಮ್ಮ ಬೆಡ್ ರೂಮಿಗೆ ಹೋಗಿದ್ದರು. ಜನನಿಯು ತನ್ನ ರೂಮಿನಲ್ಲಿ ವಿಶ್ರಮಿಸಿಕೊಂಡಳು. ಜ್ಯೇಷ್ಠನನ್ನು ಮದುವೆಯಾಗುವುದಿಲ್ಲ ಎಂದು ಹೇಳಿದ ಮೇಲೆ ಅವರ ಮನೆಯಲ್ಲಿ ಉಳಿದುಕೊಳ್ಳಲು ಅವಳಿಗೆ ಮನಸ್ಸಾಗಲಿಲ್ಲ. ಮಾತ್ರವಲ್ಲ ಅವನು ಬೇರೊಬ್ಬ ಹುಡುಗಿಯೊಂದಿಗೆ ಆತ್ಮೀಯವಾಗಿರುವಾಗ ಅವಳಿಗೆ ಮನಸ್ಸಿಗೆ ತುಂಬಾ ಹಿಂಸೆಯಾಗುತ್ತಿತ್ತು.
ಅವಳು ಸಿರಿಯವರ ಬಳಿ ಹೇಳಿದಳು, ಆಂಟಿ, ನಂಗೆ ಈಗ ಯಾರ ಸಹಾಯವಿಲ್ಲದೆ ನನ್ನ ಕೆಲಸಗಳನ್ನೆಲ್ಲ ಮಾಡಿಕೊಳ್ಳೋಕೆ ಸಾಧ್ಯವಿದೆ. ನಾನಿನ್ನು ನನ್ನ ಮನೆಗೆ ಹೋಗ್ತೀನಿ. ನೀನು ನಂಗೆ ಮಗಳಿದ್ದ ಹಾಗೆ. ನೀನು ಮನೆಗೆ ಬಂದ ಮೇಲೆ ಮನೆ ತುಂಬಿದಂಗೆ ಅನ್ನಿಸ್ತಾ ಇದೆ. ನಿನ್ನನ್ನ ಈ ಮನೆಗೆ ಕರ್ಕೊಂಡು ಬಂದಿರೋದು ಜ್ಯೇಷ್ಠ. ನೀನು ಅವನತ್ರನೇ ಹೇಳು. ಅವನು ಒಪ್ಪಿದ್ರೆ ಮನೆಯಿಂದ ಹೋಗ್ಬೋದು. ಇಲ್ಲ ಅಂದ್ರೆ ನೀನು ಇಲ್ಲೇ ಇರು. ಅವರ ಉತ್ತರ ಕೇಳಿ ಜನನಿಗೆ ತೀವ್ರ ನಿರಾಸೆಯಾಯಿತು. ಮಧ್ಯಾಹ್ನ ಜನನಿ ತುಂಬಾ ನೊಂದುಕೊಂಡು ಸರಿಯಾಗಿ ಊಟ ಮಾಡದ್ದನ್ನು ಜ್ಯೇಷ್ಠನ ಸೂಕ್ಷ್ಮ ಕಣ್ಣುಗಳು ಗಮನಿಸಿದ್ದವು. ರಾತ್ರಿ ಊಟದ ಸಮಯಕ್ಕೆ ಜ್ಯೇಷ್ಠ ಮನೆಗೆ ಬಂದಿದ್ದ. ಜನನಿ ಅವನೆದುರು ತಲೆ ತಗ್ಗಿಸಿ ಕುಳಿತು ಊಟ ಮಾಡುತ್ತಿದ್ದುದನ್ನೇ ನೋಡುತ್ತಿದ್ದ ಜ್ಯೇಷ್ಠ. ಅವಳು ಹುಳಿ ಹಾಕಿಕೊಳ್ಳಲೆಂದು ತಲೆ ಎತ್ತಿದಾಗ ಅವಳನ್ನೇ ನೋಡುತ್ತಿದ್ದ ಜ್ಯೇಷ್ಠನನ್ನು ಕಾಣಿಸಿತು. ಒಂದು ಕ್ಷಣ ಇಬ್ಬರ ಕಣ್ಣುಗಳು ಒಂದಾಗಿದ್ದವು. ಜನನಿ ತನ್ನ ದೃಷ್ಟಿಯನ್ನು ಬದಲಿಸಿಕೊಂಡಳು. ಅಂದು ರಾತ್ರಿ ಮಲಗಿದರೂ ನಿದ್ದೆ ಬರಲಿಲ್ಲ ಜನನಿಗೆ. ಕಣ್ಣು ಮುಚ್ಚಿದಾಗ ಜ್ಯೇಷ್ಠನ ಜೊತೆಗಿದ್ದ ಸೃಷ್ಟಿಯೇ ಕಾಣಿಸುತ್ತಿದ್ದಳು. ಮಗ್ಗುಲು ಬದಲಾಯಿಸಿ ಮಲಗಿದರೂ ಅವಳಿಗೆ ನಿದ್ದೆ ಹತ್ತಲಿಲ್ಲ. ತನ್ನ ಮನದ ನೋವನ್ನು ಹಂಚಿಕೊಳ್ಳಲು ಯಾರೂ ಇಲ್ಲವಲ್ಲ. ದಿಂಬಿಗೆ ಕಣ್ಣೀರು ಸುರಿಸತೊಡಗಿದಳು. ಊಟ ಮಾಡುವಾಗ ಡೈನಿಂಗ್ ಟೇಬಲ್ ನಲ್ಲೇ ತನ್ನ ಸೆಲ್ ಫೋನನ್ನು ಬಿಟ್ಟು ಹೋಗಿದ್ದ ಜ್ಯೇಷ್ಠ. ಅದನ್ನು ತೆಗೆದುಕೊಳ್ಳಲೆಂದು ಬಂದವನಿಗೆ ಜನನಿ ಬಿಕ್ಕಿ ಬಿಕ್ಕಿ ಅಳುತ್ತಿರುವ ಸದ್ದು ಕೇಳಿ ಮನಸ್ಸು ತಡೆಯದಾಯಿತು. ತನ್ನ ಬೆನ್ನನ್ನು ಕೈಯೊಂದು ಮೃದುವಾಗಿ ನೇವರಿಸುತ್ತಿರುವುದು ಕನಸೋ ನನಸೋ ತಿಳಿಯಲಿಲ್ಲ ಜನನಿಗೆ. ಹೌದು, ಇದು ತನಗೆ ಚಿರಪರಿಚಿತವಾದ ಸ್ಪರ್ಶ. ಮಾತ್ರವಲ್ಲ, ಹಿತವಾದ ಸ್ಪರ್ಶ. ಅಂದರೆ ನಿಜವಾಗಿಯೂ ಈಗ ಜ್ಯೇಷ್ಠ ತನ್ನ ರೂಮಿನಲ್ಲಿದ್ದಾನಾ? ರೂಮಿನಲ್ಲಿ ದೀಪದ ಬೆಳಕು ಇರಲಿಲ್ಲ. ಅವಳ ನೀರ್ತುಂಬಿದ ಕಣ್ಣುಗಳಲ್ಲಿ ಅವನತ್ತ ನೋಡಲು ಅವನು ದೀಪ ಬೆಳಗಿದ್ದ. ಜನನಿ ಈಗ ಅವನ ಕೊರಳಿಗೆ ಜೋತು ಬಿದ್ದಿದ್ದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.